ಹಾಯ್ ಹಲೋ ನನ್ನ ರೈತ ಮಿತ್ರರೇ, ಈ ಒಂದು Aaradhya marketing ಚಾನಲ್ಗೆ ಎಲ್ರಿಗೂ ಸ್ವಾಗತ. ಆ್ಯಂಡ್ ಇವತ್ತಿನ ಒಂದು ವಿಡಿಯೋದಲ್ಲಿ ಇಂದಿನ ಒಂದು ತೊಗರಿ ಬೆಳೆ ಯಾವ ಬೆಲೆಗೆ ತೊಗೊಳ್ತಾ ಇದ್ದಾರೆ, ಎಷ್ಟು ಕ್ವಿಂಟಲ್ಗೆ ತೊಗೊಳ್ತಾ ಇದ್ದಾರೆ, ಇವತ್ತಿನ ರೇಟ್ ಎಷ್ಟಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಆ್ಯಂಡ್ ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಕ್ಕೆ ಟೆನ್ ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಈಗಲೇ ಲೈಕ್ ಮಾಡಿ. ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ.
ನೀವು ಆಲ್ರೆಡಿ ಒಂದು ತಮಿಳು ನೋಡಿದಾಗೆ ಇಂದಿನ ಒಂದು ತೊಗರಿ ಬೆಳೆ ಏರಿಕೆ ಆಗಿದೆ ಇಲ್ವೋ ಅಂತ ಕೇಳಿದ್ರೆ ನಿಜವಾಗ್ಲೂ ಏರಿಕೆ ಆಗಿದೆ ಅಂತ ಹೇಳಲಾಗಿದೆ. ಯಾಕಂದರೆ ಟೂ ಡೇಸ್ ಬಿಫೋರ್ ನೋಡಿದರೆ ತೊಗರಿ ಬೆಳೆ ಪ್ರತಿ ಕ್ವಿಂಟಲ್ ಏಳು ಸಾವಿರದ ಮುನ್ನೂರು ನಾಲ್ಕುನೂರು ರೂಪಾಯಿ ಇತ್ತು. ಬಟ್ ಇವತ್ತು ಏರಿಕೆ ಆಗಿದೆ ಅಂತಲೇ ಹೇಳ್ಬೋದು. ಪ್ರತಿ ಕ್ವಿಂಟಲ್ಗೆ ತೊಗರಿ ಬೆಳೆ ಏಳು ಸಾವಿರದ ನಾಲ್ಕುನೂರು ಅಂತ ಹಿಡಿದು ಏಳು ಸಾವಿರದ ಏಳ್ನೂರವರೆಗೂ ಪ್ರತಿ ಕ್ವಿಂಟಲ್ಗೆ ತಗೊಳ್ತಿದ್ದಾರೆ. ಒಂದು ತೊಗರಿ ಬೆಳೆ ಏರಿಕೆ ಆಗಿದೆ ಅಂತ ಹೇಳ್ಬೋದು ಇವತ್ತಿನ ದಿನ. ಬಟ್ ನೋಡೋಣ, ಇದು ಮತ್ತೆ ಇದು ಇಳಿಕೆ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಇವತ್ತು ಏರಿಕೆ ಆಗಿದೆ, ಬಟ್ ನಾಳೆ ಕೂಡ ಏರಿಕೆ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಆ್ಯಂಡ್ ಅದೇ ರೀತಿ ಈ ಒಂದು ಮ್, ರಾಯಚೂರು ಜಿಲ್ಲೆಯಲ್ಲಿ ಪ್ರತಿ ಕ್ವಿಂಟಲ್ಗೆ ಎಷ್ಟು ತಗೊಳ್ತಾರಪ್ಪ ಅಂತ ಕೇಳಿದ್ರೆ ಏಳು ಸಾವಿರದ ಆರುನೂರಿಂದ ಹಿಡಿದು ಏಳು ಸಾವಿರದ ಏಳ್ನೂರವರೆಗೂ ಪ್ರತಿ ಕ್ವಿಂಟಲ್ಗೆ ರಾಯಚೂರಿನಲ್ಲಿ ಒಂದು ಎ ಪಿ ಎಮ್ ಸಿ ತಗೊಳ್ತಿದ್ದಾರೆ ಪ್ರತಿ ಕ್ವಿಂಟಲ್ಗೆ. ಬಟ್ ಇದು ಕೂಡ ಆ, ಏರಿಕೆ ಕೂಡ ಆಗೋ ಚಾನ್ಸಸ್ ಇದೆ, ಇಳಿಕೆ ಕೂಡ ಆಗೋ ಚಾನ್ಸಸ್ ಇದೆ. ಅಂದರೆ ಮಧ್ಯಾಹ್ನ ರೇಟು ಮಧ್ಯಾಹ್ನ, ಬೆಳಗ್ಗೆ ರೇಟು ಮಧ್ಯಾಹ್ನ ಇರೋದಿಲ್ಲ, ಮಧ್ಯಾಹ್ನ ರೇಟು ಸಾಯಂಕಾಲ ಕೂಡ ಇರೋದಿಲ್ಲ, ಚೇಂಜ್ ಆಗ್ತಾನೆ ಇರುತ್ತೆ. ಬಟ್ ಇವತ್ತಿನ ಪ್ರೈಸ್ ಇರೋದು ಏಳು ಸಾವಿರದ ಏಳ್ನೂರು ರೂಪಾಯಿ ಇದೆ. ಬಟ್ ಮುಂದಿನ ದಿನಗಳಲ್ಲಿ ಏರಿಕೆ ಆಗೋ ಚಾನ್ಸಸ್ ಕೂಡ ಇದೆ. ಏಳು ಸಾವಿರದ ಒಂಬೈನೂರು ರೂಪಾಯಿವರೆಗೂ, ಎಂಟು ಸಾವಿರ ರೂಪಾಯಿವರೆಗೂ ಹೋಗೋ ಚಾನ್ಸಸ್ ತುಂಬಾ ಇದೆ. ಬಟ್ ಇವತ್ತಿನ ಪ್ರೈಸ್ ಇದು ಆಗಿರುತ್ತೆ ಏಳು ಸಾವಿರದ ಏಳ್ನೂರು ರೂಪಾಯಿ ಆಗಿರುತ್ತೆ. ಬಟ್ ಅದೇ ರೀತಿ ನಿಮ್ಮ ಡಿಸ್ಟಿಕ್ಕಲ್ಲಿ ಯಾವ ಪ್ರೈಸ್ ತಗೊಳ್ತಾ ಇದ್ದಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಮುಗಿಸೋದೇ. ವಿಡಿಯೋ ಇಷ್ಟ ಆದರೆ ಒಂದೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.